ಚೆನ್ನಾಗಿದೆ ಅಲ್ಲೆಲ್ಲ. ಅಲ್ಲಿ ನೋಡಲ್ಲಿ ವಿಂಡ್ಯಾ ಶೂ ತೋಯ್ಸ್ಕೊಂಬೇಡಮ್ಮ ಅಂತಿದ್ದೆ, ನೀನೇ ತೋಯ್ಸ್ಕೊಂಡಲ್ಲ. ಎರ್ಮಾಯಿ ಫಾಲ್ಸ್ ಹಿಸ್ಟ್ರಿ ಏನಂತಂದ್ರೆ,
ಹಿಡ್ಕೊ ಇದನ್ನ. ಬೈಕ್ ತೆಗಿತೀನಿ. ಓಪನ್ ಆಗುತ್ತೆ ಇಲ್ಲ? ಓಪನ್ ಆಗಿರುತ್ತೆ ನೋಡೋಕೆ. ಓಪನ್ ಉಂಟಾ ಅದು? ಓಪನ್ ಇದೆಯಾ?
ಆಫ್ ಮಾಡ್ಲಾ?
ಬೇಡ ಬೇಡ. ಇಲ್ಲೊಂದು ಐಸಿರಿ ಹಳ್ಳಿ ಕಿಚನ್ ಅಂತ ಇದೆ, ಇಲ್ಲಿ ತಿನ್ಕೊಂಡು ನೆಕ್ಸ್ಟ್ ಹೋಗೋಣ. ಇವಾಗ ಫಾಲ್ಸಿಗೆ ಹೋಗಬೇಕು. ಈಗ ಆಲ್ರೆಡಿ 8:30 ಆಗಿದೆ. ಬೇಗ ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಅಲ್ಲಿ ಓಪನ್ ಆಗೋದೇ 8 ಗಂಟೆಗೆ. ಹೋಗಿ ಏನು ಮಾಡೋದು ಅಂತ. ಬ್ರೇಕ್ಫಾಸ್ಟ್ ಆಯ್ತಲ್ಲ, ಇನ್ನು ಹೋಗಬೇಕು. ಓಕೆನಾ?
ಹ್ಮ್.
1 2 ರೋಡ್ ವೆರಿ ಹಾರ್ಶ್.
ಯಾವ ಕಡೆ ನಮ್ಮ?
ಈ ಕಡೆ ಅನ್ಸುತ್ತೆ.
ಇಲ್ಲಿ ಇಲ್ಲಿ ಇಲ್ಲಿ.
ಇದೆ ನಾನು ಅಲ್ಲಿ ಬ್ರಿಡ್ಜ್ ಇದೆ ಅಲ್ಲ, ಬ್ರಿಡ್ಜ್ ಇದೆ ಅಲ್ಲಿ. ವಿಂಧ್ಯ ಶೂ ತೋಯ್ಸ್ಕೊಂಬೇಡಮ್ಮ ಅಂತಿದ್ದೆ, ನೀನೇ ತೋಯ್ಸ್ಕೊಂಡಲ್ಲ.
ನಡೀರಿ, ಎಲ್ಲಿ ಬರ್ತೀಯಾ? ಸರಿ, ಅಲ್ಲೇ ಬಾ, ಅಲ್ಲೇ ಬಾ. ಇದೆ ಎರ್ಮೈಯಿಂದ ಬರ್ತಿರೋ ವಾಟರ್. ಪಾರ್ಕಿಂಗ್ ಇಲ್ಲ. 400 ಮೀಟರ್ ಅಂತ ಇದೆ.
ಇದಾ ನಡ್ಕೊಂಡು ಹೋಗೋದು?
ಇದೆ, ಈ ಕಡೆ.
ಯಾರು
ಲೆಫ್ಟ್ ಅಂತ ಹಾಕಿದ್ದಾರೆ.
ತಾಳು ತಾಳು, ಗೊತ್ತಾಯಿತು ಗೊತ್ತಾಯಿತು, ಬಟ್ ಯಾರು ಇಲ್ಲಲ್ಲ ಅಲ್ಲಿ. ಯಾರೋ ಬಂದು ಬರ್ತೀವಿ. ಹಾಂ, ಇನ್ನೂ ಓಪನ್ ಆಗಿಲ್ಲ, ಯಾರೂ ಬಂದಿಲ್ಲ ಅಂತ ನೀನು. ಬಟ್ ಒಬ್ಬರು ಬರ್ತಿದ್ದಾರೆ ಇವಾಗ. ಬರ್ತಿರೋದಾ?
ಹಾಂ, ಇವಾಗ.
ಈ ಗಾಡಿ ಇಲ್ಲಿ ನಿಲ್ಲಿಸ್ಬೋದಾ?
ಹಾಂ, ಅಲ್ಲಿ ನಿಲ್ಲಿಸಿ.
ತೊಂದರೆ ಇಲ್ಲಲ್ಲ?
ಇಲ್ಲ,
ಅಲ್ಲ, ಮತ್ತು ಜೀಪ್ ಏನಾದ್ರು ಬಂದು?
ಅಲ್ಲಿ ಜೀಪ್ ಬರೋದಿಲ್ಲ, ಬೈಕೆಲ್ಲ ಅಲ್ಲಿ ನಿಲ್ಲಿಸಿ.
ಓಕೆ, ಹೌದಲ್ಲ, ಹಾಂ ಆಯಿತು, ನಿಲ್ಲಿಸ್ಬಾರ್ದು.
ಹೆಲ್ಮೆಟ್ ಎಲ್ಲ ಲಾಕ್ ಮಾಡಿ.
ಹೆಲ್ಮೆಟ್ ಏನು ತಂದಿಲ್ಲ, ಇಲ್ಲೇ ಹೋಮ್ ಸ್ಟೇ ಇದೆ ಇಲ್ಲಿ, ಅಲ್ಲೇ ಬಿಟ್ಟು ಬಂದು ಬನ್ನಿ.
ಹಾಂ.
ಬಟ್ ನೀವು ಒದ್ದು ಮೀಟರ್ ಬಿಡಲ್ಲ, ನಾನು ಅರ್ಜೆಂಟ್ ಗೊತ್ತಾಯ್ತು. ಏನಾರ ಹೇಳು, ಮಾತಾಡು.
ಇಲ್ಲಿಗೆ ಲಾಸ್ಟು ಪಾರ್ಕಿಂಗು. ಇಲ್ಲಿ ಟಿಕೆಟ್ ತಗೊಂಡು
ಅದು ನಾ ಹೇಳಿದ್ದೇನೆ ಆಲ್ರೆಡಿ.
ಹೋಗ್ಬೇಕು.
ಹಾಂ, ಹೇಳು ಹೇಳು.
ನಾವೇ ಫಸ್ಟು. ಸೊ ಇವಾಗ ನಾವು ಬಂದಮೇಲೆ ಈ ಪ್ರಾಪರ್ಟಿ ಓನರ್ ಅವರು ಬಂದರು.
8105. ಓಕೆ, ಟಿಕೆಟ್ ತೊಗೊಂಡಾಯ್ತು. ಒಬ್ಬರಿಗೆ 50 ರೂಪಾಯಿ. ಫಸ್ಟೆಲ್ಲ 30 ರೂಪಾಯಿ ಇತ್ತು, ಇವಾಗ 50 ರೂಪಾಯಿ ಮಾಡಿದ್ದಾರೆ ಅನಿಸುತ್ತೆ. 50 ರೂಪಾಯಿ ಅಂತೆ. ಅಲ್ಲಿಂದ ಚೆಕ್ ಪೋಸ್ಟಿಂದ ಒಂದು 400 ಮೀಟ್ರ್ ಇದೆ ಇದು. ಇಲ್ಲೆಲ್ಲ ಎಲೆಕ್ಟ್ರಿಕ್ ಫೆನ್ಸ್ ಹಾಕಿದ್ದಾರೆ, ಪ್ರೈವೇಟ್ ಪ್ರಾಪರ್ಟಿ ಅಲ್ವಾ, ಫೆನ್ಸ್ ಎಲ್ಲ ಹಾಕಿದ್ದಾರೆ. ಪ್ರಾಣಿಗಳು ಬರ್ಬೋದು ಅಥವಾ ಇನ್ನೇನೋ ಸೇಫ್ಟಿ. ಸೊ ಇದೇ ರೋಡು, ಇಲ್ಲಿಂದ 400 ಮೀಟ್ರ್ ನಡ್ಕೊಂಡು ಹೋದರೆ ನಮಗೆ ಎರ್ಮಾಯಿ ಫಾಲ್ಸ್ ಸಿಗುತ್ತೆ. ಇಲ್ಲೊಂದು ಮುಂದೆ ಒಂದು ಚಿಕ್ಕದೊಂದು ಫಾಲ್ಸ್ ಇದೆ, ಅದು ನೋಡಿಕೊಂಡು, I mean ಅದು ದಾಟ್ಕೊಂಡು ಹೋಗ್ಬೇಕು ನಾವು. ಮುಂದೆ ಇಲ್ಲೊಂದು ಚಿಕ್ಕದೊಂದು ವಾಟರ್ ಫಾಲ್ಸ್ ಇದೆ. ಓಕೆ, ಅದು ದಾಟಿದ್ರೆ ಅದನ್ನು ದಾಟಿದ್ರೆ ನಮಗೆ ನೆಕ್ಸ್ಟ್ ಮತ್ತೆ ಹೋಗಬೇಕು ಎರ್ಮಾಯಿಗೆ. ಇಲ್ಲಿ ನೋಡಿ, ಎಲೆಕ್ಟ್ರಿಕ್ ಫೆನ್ಸ್ ಹಾಕಿದ್ದಾರೆ, ಇದು ತಗೊಂಡು ಹೋಗ್ಬೇಕು ನಾವು.
ಬಾ, ಟಚ್ ಮಾಡಬೇಡ ಎಲ್ಲೂ. ಮರಗಳು ನೋಡಿ ಹೆಂಗೆ ಬಿದ್ದಿದೆ. ಬಟ್ ಸ್ಟಿಲ್ ಮರ ನೋಡಿ ಹಿಂಗೆ ಬಿದ್ರೂ ಅದಿನ್ನೂ ಹಾಗೆ ಬದುಕಿದೆ. ಯಾಕಂದರೆ ಇಲ್ಲಿ ಯಾವಾಗಲೂ ತೇವಾಂಶ ಇರುತ್ತೆ, ನೀರು ಹರಿತಾನೆ ಇರುತ್ತಲ್ವಾ, ಸೊ ಅಷ್ಟು ಈಸಿಯಾಗಿ ಸಾಯಲ್ಲ ಮರಗಳು. ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ ಹಾಂ ಬಾ, ಅಲ್ಲಿ ಹೋಗ್ಬಾರಣ,
ಟೈಮ್ ಆಗುತ್ತೆ ನೋಡೋಣ, ಆಮೇಲೆ ಬೇಕಾದ್ರೆ ಬರುವಾಗ.
ನೀನು ಇರ್ಬೇಕಾದ್ರೆ ನಾ ಹೋಗ್ಬರ್ತೀನಿ.
ಸರಿ ಸರಿ ಸರಿ, ಇಲ್ಲ ನಂಗೆ ಒಂದು ವಿಡಿಯೋ ಮಾಡ್ತೀನಿ.
ಇಲ್ಲಿ ನೋಡಿ ಇಲ್ಲಿವರೆಗೂ ಇದೆ. ಸೊ ಫಾಲ್ಸ್ ಹತ್ರ ಹೋಗ್ತಿದ್ದೀನಿ. ಇದು ಆ್ಯಕ್ಚುಲಿ ಸಣ್ಣ ಫಾಲ್ಸ್ ಇದಲ್ಲ, ಇದು ಎರ್ಮಾಯಿ ಫಾಲ್ಸ್ ಅಲ್ಲ, ಇದು ಎರ್ಮಾಯಿ ಫಾಲ್ಸಿಗೆ ಇನ್ನೂ ಮುಂದೆ ಹೋಗ್ಬೇಕು ನಾವು. But still it looks really good ನೋಡಿ, ಸೂಪರ್. ಹಂಗಿದೆ ನೋಡಿ. ಕಾಲು ಜಾರಿದ್ರೆ ಬುಲ್ಡೆ ತೂತಾಗುತ್ತೆ. ಆ ಮ್ಯಾಟ್ರಲ್ಲಿ ತುಂಬ ಹುಷಾರಾಗಿರಬೇಕು. ಮೀನುಗಳಿದ್ದಾವೆ ಚಿಕ್ಕ ಚಿಕ್ಕದು.
ಚೆನ್ನಾಗೈತಾ? ಇದೇ ಚೆನ್ನಾಗೈತೆ.
ಸೆಕೆ ಇದೆ ಅಲ್ಲ. ಇವಾಗ ಮತ್ತೆ ನಾವು ಟ್ರೆಕ್ ಮಾಡ್ಬೇಕು ಸ್ವಲ್ಪ, ಒಂದು 5 ಮಿನಿಟ್ಸ್ ಅಷ್ಟೇ.
We are almost near to Ermayi Fall. Wow, ಚೆನ್ನಾಗಿದೆ. ಇದು ಫಾಲ್ಸ್ ಬಂದ್ಬಿಟ್ಟು 3 ಲೇಯರ್ಡ್. ಓಕೆ, ನಮಗೆ ಮೇಲ್ಮೇಲೆ ಹೋಗ್ತಿದಂಗೆ ಇನ್ನೊಂದು ಇನ್ನೊಂದು ಸಿಗುತ್ತೆ. ನೋಡಿ ಹೆಂಗಿದೆ. ನಮ್ಗೆ ಇಲ್ಲಿಂದ ಕಾಣಿಸ್ತಿದೆ, ಬಟ್ ಮೇಲೆ ಹೋದ್ರೆ ಇನ್ನೂ ಕಾಣಿಸುತ್ತೆ. ಅಲ್ಲೆಲ್ಲ ಹತ್ತಕ್ಕಿಲ್ಲ, ಅಲ್ಲೊಬ್ರು ಬಿದ್ದು ಸತ್ತು ಹೋಗಿದ್ದಾರೆ. ಸೊ ಹತ್ತೋದು ತುಂಬ ಡೇಂಜರ್. ಸೊ ಇಲ್ಲಿ ನೋಡಿ ಫಾಲ್ಸ್, ನಿಮಗೆ ಫಾಲ್ಸ್ ರಿವೀಲ್ ಮಾಡ್ತೀನಿ ಬನ್ನಿ ಚೆನ್ನಾಗಿ. ಓ ಸಖತ್ತಾಗಿದೆ ಮಾತ್ರ, ಭಯ ಬೀಳೋ ಥರ ಇದೆ. ಈ ಲೇಯರ್ ಲೇಯರ್ಡ್ ಕಲ್ಲುಗಳು ನೋಡಿ ಇಲ್ಲಿ ದಾಟಕ್ಕಿದೆ. ಇಲ್ಲೆಲ್ಲ ಮರಗಳಿದೆ, ಅಲ್ಲಿ ಮೇಲಿಂದ ಹತ್ತು ಮೇಲೆ ನೋಡೋರ್ಗೆ. ಬಟ್ ಅದು ಡೇಂಜರ್ ಥರ ಕಾಣ್ತಿದೆ. ಹತ್ತೋರು ಹತ್ಬೋದು, ಬಟ್ ಬಿದ್ದರೆ ಬುಲ್ಡೆ ಹೊಡೆಯುತ್ತೆ. ಈ ಫಾಲ್ಸ್ ಬಂದ್ಬಿಟ್ಟು ನಮಗೆ ಮುಂಡಾಜೆಯಿಂದ ಒಂದು 9 ಕಿಲೋಮೀಟರ್ ಆಗುತ್ತೆ. ಬೈಕಲ್ಲಿ ಬಂದವ್ರಿಗೆ ಆಲ್ಮೋಸ್ಟ್ ಫಾಲ್ಸ್ವರೆಗೂ ರೀಚ್ ಆಗ್ತೀವಿ, ಆರಾಮಾಗಿ ರೀಚ್ ಆಗ್ತೀವಿ ಬೈಕಲ್ಲಿ. ಫಾಲ್ಸ್ವರೆಗೂ ಅಲ್ಲ, I mean check ಪೋಸ್ಟ್ವರೆಗೂ. ಅಲ್ಲಿಂದ ಒಂದು 400 ಮೀಟರ್ ನಾವು ವಾಕ್ ಮಾಡಬೇಕು. ಟ್ರೆಕ್ಕಿಂಗ್ ಥರ ಇದೆ, ಫಾರೆಸ್ಟ್ ಇದೆ, ಅದು ಪ್ರೈವೇಟ್ ಪ್ರಾಪರ್ಟಿ, ವಾಕ್ ಮಾಡಬೇಕು. ಆಮೇಲೆ ಬಂದರೆ ಅಲ್ಲೊಂದು ಮುಂದೆ ಒಂದು ಫಾಲ್ಸ್ ಸಿಗುತ್ತೆ ಚಿಕ್ಕದು. ಬಟ್ ಇಲ್ಲಿ ಬಂದರೆ ಇದು ಸಖತ್ತಾಗಿ ಕಾಣುತ್ತೆ. ಇದು ನಮಗೆ ಒಂದು ಲೇಯರ್ ಇಲ್ಲಿ ಕಾಣ್ತಿರೋದು, ಒಟ್ಟಾಗಿ 3 ಲೇಯರ್ ಇದೆ ಇಲ್ಲಿ.
Ermai falls history ಏನಂತಂದ್ರೆ, ಎರ್ಮೈ, ಎರ್ ಅಂತಂದ್ರೆ ತುಳಲ್ಲಿ ಎತ್ತು ಅಂತ, ಮಾಯಿ ಅಂದ್ರೆ ಮಾಯೆ ಮಾಮೂಲು. ಇಲ್ಲೆಲ್ಲ ಹಿಂದಿನ ಕಾಲದಲ್ಲಿ ಎತ್ತುಗಳನ್ನ ಸ್ನಾನ ಮಾಡ್ಸಕ್ಕೆ, ಮೈ ತೊಳೆಯೋಕೆ ಕರ್ಕೊಂಡ್ ಬರ್ತಿದ್ರಂತೆ. ಒಂದಿನ ಆ ಎತ್ತುಗಳೆಲ್ಲ ಮಾಯ ಆಗ್ಬಿಟ್ವಂತೆ. ಸೊ ಎತ್ತು ಎರ್ ಮಾಯೆ ಮಾಯ ಆಗಿದ್ದಾವೆ. ಸೊ ಅದಕ್ಕೆ ಎರ್ಮೈ ಅಂತ ಈ ಹೆಸರು ಬಂದಿದೆ ಅಂತೆ.